ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ ಇವತ್ತು ನಾವು ರಾಯರ ಮಠದ ದರ್ಶನನ ಮಾಡೋಣ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋದಲ್ಲಿ ನಾನು ಶ್ರೀ ಗುರು ರಾಘವೇಂದ್ರರ ಮುನ್ನೂರೈವತ್ನಾಲ್ಕನೇ ಆರಾಧನಾ ಮಹೋತ್ಸವಕ್ಕೆ ಪಾಲ್ಗೊಂಡಿದ್ದ ಕ್ಷಣನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಶ್ರೀ ರಾಯರ ಮಠದಲ್ಲಿ ಈ ಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೂ ಇವತ್ತು ಮಧ್ಯಾರಾಧನೆ ಇರೋದ್ರಿಂದ ಭಕ್ತಾದಿಗಳು, ಅದರಲ್ಲೂ ಸಂಜೆ ಪೂಜೆಗೆ ತುಂಬ ಜನ ಆಗಮಿಸಿದರು. ನಿನ್ನೆ ಕೂಡ ಪೂರ್ವಾರಾಧನೆ ಇತ್ತು, ಅದಕ್ಕೆ ನಾನು ಹೋಗೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಮಠಕ್ಕೆ ಭೇಟಿ ನೀಡಿದ್ದೆ.
ನೀವಿಲ್ಲಿ ನೋಡ್ತಾ ಇರೋದು ನಮ್ಮ ರಾಯರ ದರ್ಶನ. ಹೀಗೆ ದೀಪನ ಹಚ್ಚೋಕ್ಕೆ ಅಲ್ಲಿ ಎಲ್ಲ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಡ್ತಾರೆ. ಹಾಗೆ ನನಗೂ ಕೂಡ ಆ ಅವಕಾಶ ಸಿಕ್ತು. ದೀಪನ ಹಚ್ಚಿದ ನಂತರ ಅಲ್ಲಿ ಆರಾಧನೆನ ಶುರು ಮಾಡಿದ್ರು. ಹಾಗೆ ಈ ದೀಪಗಳ ಬೆಳಕಿನ ಜೊತೆ ಶ್ರೀ ಗುರು ರಾಘವೇಂದ್ರರ ದರ್ಶನ ಮಾಡೋದು ನನಗೆ ಒಂದು ಆಹ್ಲಾದಕರ ಅನುಭವನ ನೀಡ್ತಾಯಿತ್ತು.